ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು 3 ಗಂಟೆಗೆ ಎದ್ದಿದ್ವಿ. ಮತ್ತು ಸ್ವಲ್ಪ ಹೊತ್ತಾದ್ಮೇಲೆ ಕರೆಂಟ್ ಹೋಯ್ತು. ಅದಕ್ಕೋಸ್ಕರ ಮನೆ ತೊಳೆಯೋಕ್ಕೋಸ್ಕರ ಜಲ್ದಿ ಎದ್ದಿದ್ವಿ. ನನ್ನ ಮಗ ಎದ್ದು ಆಟ ಆಡ್ಕೊಳ್ತಾ ಇದ್ದ ಆವಾಗಲೇ. ಇವಾಗ ಸ್ವಲ್ಪ ಬೆಳಕರ್ದಿತ್ತು, 6 ಗಂಟೆ ಹಂಗೆ ಟೈಮ್ ಇದು. ಅದಾದಮೇಲೆ ಕರೆಂಟ್ ಬಂತು ಸ್ವಲ್ಪ ಹೊತ್ತಾದಮೇಲೆ. ಇದು 8 ಗಂಟೆಗೆ ತೆಗ್ದಿರೋ ವಿಡಿಯೋ, ಆವಾಗಲೇ ಬೆಳಕರ್ದಿತ್ತು ಫುಲ್ಲು. ಇವತ್ತು ದಿನ ಎಲ್ಲ ಫುಲ್ಲು ಸಾಕಾಗೋಯ್ತು ನನ್ನ ಮಕ್ಕಳ ನೋಡ್ಕೊಂಡು ಎಲ್ಲ ಮನೆ ತೊಳೆದು ಕೆಲಸ ಮಾಡೋಷ್ಟೊತ್ತಿಗೆ. ಅದಾದಮೇಲೆ ನಮ್ಮ ಮನೇಲಿ ಒಂದು ಹಸು ಇದೆ, ಅದು ಇಲ್ಲಾಗಿದೆ. ಇನ್ನೊಂದು ವಾರದಲ್ಲಿ ಅದ್ರ ಪಾಪು ಬರುತ್ತೆ. ಇವಾಗ ಅಡುಗೆ ರೂಮೆಲ್ಲ ಸಾಮಾನು ತೆಗ್ದಿದ್ದೀವಿ. ಮೊನ್ನೆನೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ವಲ್ಲ, ಅದರಿಂದ ಎಲ್ಲ ತೆಗೆದು ಹೊರಗಡೆನೇ ಇಟ್ಟಿದ್ವಿ. ಇವತ್ತೆಲ್ಲ ತೊಳೆದು ನೀಟಾಗಿ ಜೋಡಿಸ್ಬೇಕು. ಇವಾಗೆಲ್ಲ ಜೋಡಿಸಿ ಮತ್ತೆ ನೆಕ್ಸ್ಟ್ ರೂಮ್ ಮಾಡಬೇಕು. ಅದಾದಮೇಲೆ ನನ್ನ ಮಗಳಿಬ್ಬರು ಆಟ ಆಡ್ಕೊಳ್ತಾ ಇದ್ದಾರೆ ಹೊರಗಡೆ. ನನ್ನ ತಂಗಿನೂ ಅವ್ರನ್ನ ನೋಡ್ಕೊತಿದ್ದಾಳೆ. ನಾನು ಅಷ್ಟರೊಳಗೆಲ್ಲ ಜೋಡಿಸ್ದೆ. ಮನೆಯಿಂದ ಹೊರಗಡೆ ಈ ಥರ ಎಲ್ಲ ಕಾಣಿಸುತ್ತೆ. ಅಡುಗೆ ರೂಮಿಂದ ಫುಲ್ ಧೂಳು ಬರುತ್ತೆ ಕಿಟಕಿಯಿಂದ ಎಲ್ಲ. ಯಾವಾಗಲೂ ಕಿಟಕಿ ಕ್ಲೋಸ್ ಇರ್ತೀವಿ. ಈಗ ಮನೆ ತೊಳಿತಾ ಇದ್ದೀವಿ ಅಂತ ತೆಗ್ದಿದ್ದೀವಿ ಅಷ್ಟೇ. ಇವೆಲ್ಲ ಪಾತ್ರೆ ಸಾಮಾನು ಇನ್ನು ಪಕ್ಕದ ರೂಮ್ಗೆ ಇಡಬೇಕು. ಫುಲ್ಲು ಜಾಸ್ತಿ ಪಾತ್ರೆ ಇದಾವೆ, ಅವು ಯೂಸು ಮಾಡಲ್ಲ ಏನಿಲ್ಲ, ಸುಮ್ಮನೆ ತಗೊಂಡು ತಗೊಂಡು ಇಟ್ಟಿದ್ದಾರೆ ನಮ್ಮ ಅಜ್ಜಿ. ಅದಾದಮೇಲೆ ನನ್ನ ಮಗ ಆಟಾಡಿ ಎಲ್ಲ ಮಲ್ಕೊಂಡ ಸ್ವಲ್ಪ ಹೊತ್ತು. ಇವತ್ತು ಹೊರಗಡೆನೇ ಅಡುಗೆ ಮಾಡಿದ್ವಿ, ಯಾಕಂದರೆ ಒಳಗಡೆ ಅಡುಗೆ ರೂಮೆಲ್ಲ ನೀರು ಬಿಟ್ಟು ಕ್ಲೀನ್ ಮಾಡ್ತಿದ್ವಲ್ಲ, ಟೈಮ್ ಆಗಿಬಿಡ್ತದೆ. ಆಗೋಷ್ಟೊತ್ತಿಗೆ ಒಂದು 10 ಗಂಟೆ ಆಯಿತು ಅಡುಗೆ ರೂಮ್ ಆಗೋಷ್ಟೊತ್ತಿಗೆ. ಅದಕ್ಕೋಸ್ಕರ ಹೊರಗಡೆನೇ ಅಡುಗೆ ಮಾಡ್ಕೊಂಡ್ವಿ. ಬೆಳಗ್ಗೆ ಪಲ್ಯ ಮತ್ತು ಅನ್ನ ಮಾಡಿದ್ದೆ. ಮಧ್ಯಾಹ್ನ ಪಲ್ಯ ಇತ್ತು, ಅದಕ್ಕೆ ಮುದ್ದೆ ಮಾಡಿದ್ವಿ. ನನ್ನ ಮಗಳು ಆಟ ಆಡ್ತಿದ್ದಾನೆ. ಅದಾದಮೇಲೆ ಫೋನಾಗೆ ಫೋಟೋ ತೆಗಿತಾ ಇದ್ದಾಳೆ ನನ್ನ ಮಗಳು. ಫೋಟೋ ಎಲ್ಲ ತಕ್ಕಂತ ನಾನು ಏನು ಮಾಡ್ತೀನಿ ಅದೇ ಮಾಡ್ಬೇಕಂತಾಳೆ ಅವಳು ಕೂಡ. ನಾನು ಯಾವಾಗಾದರೂ ವಿಡಿಯೋ ಮಾಡ್ಬೇಕಾದ್ರೆ ನಾನೇನು ಯಾವ ಥರ ಮಾತಾಡ್ಕೊಂತ ಒಂದೊಂದು ಸರಿ ಅದಕ್ಕೆ ಲಿಪ್ಸಿಂಗ್ ಕೊಡ್ತಿದ್ದಾಗ ಅವಳೂ ಅದೇ ಥರ ಮಾತಾಡೋಕೆ ಹೋಗ್ತಾಳೆ. ಇವಾಗ ನೋಡಮ್ಮ ಫೋಟೋ ನೋಡು ತೆಗ್ದಿದ್ದೀನಿ ಅಂತ ನೋಡಿಸ್ತಾ ಇದ್ದಾಳೆ ನನಗೆ. ನನ್ನ ಮಗ ಸುಮ್ಮನೆ ಅವಳು ಮಾಡೋದೆಲ್ಲ ನೋಡ್ಕೊಂತಿರ್ತಾನೆ. ಈಗ ಅಬ್ಸರ್ವ್ ಮಾಡ್ತಾನೆ, ಯಾರಾದರೂ ಮಾತಾಡ್ಸಿದ್ರು ತಿರುಗಿ ಒಬ್ಬನೇ ತಿರುಗಿ ಬೀಳಕ್ಕೂ ಹೋಗ್ತಾನೆ ಬಾರ್ಲು. ಮಾತಾಡ್ಸಿದ್ರು ತಿರುಗಿ ನೋಡ್ತಾನೆ, ನಗ್ತಾನೆ. ನೋಡು ಗುಂಡನ ಏನು ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾಳೆ ನನ್ನ ಮಗಳು. ಸ್ಪೆಟ್ ತಗೊಂಡು ಆಟ ಆಡ್ಕೊತ ಇದ್ಲು. ಮನೆ ತೊಳಿಬೇಕಾದ್ರೆ ಅಲ್ಲಿ ಗೂಡೊಳಗಿತ್ತು, ಸಿಕ್ತು. ಎಲ್ಲಿರೋ ಸಾಮಾನೆಲ್ಲ ಮನೆ ತೊಳಿಬೇಕಾದ್ರೆ ಸಿಗ್ತವೆ, ಅದೇದೋ ಮೂಲೆ ಒಳಗೆ ಹೋಗಿ ಬಿದ್ದಿರ್ತಾವೆ. ಆದ್ದರಿಂದ ಈ ಥರ ಎಲ್ಲ ಫುಲ್ಲು ಪ್ರೆಸರ್ ಇರುತ್ತೆ, ಆ ಪಂಪಿಂದ ನೀರು ಬಿಟ್ಟರೆ ಧೂಳೆಲ್ಲ ಇರೋದು ಹೋಗುತ್ತೆ.
ಮನೆ ಕ್ಲೀನ್ ಮಾಡೋದೆಲ್ಲ ಏನು ವಿಡಿಯೋ ಹಾಕ್ಬೇಕಂತಾರೆ, ಮತ್ತು ಅದನ್ನು ವಿಡಿಯೋ ಎಲ್ಲ ನಾವೇನು ದಿನನಿತ್ಯ ಏನು ಕೆಲಸ ಮಾಡ್ಕೊತೀವಿ ಅದೇ ವಿಡಿಯೋ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಈ ಕಿಟಕಿ ಹತ್ರ ಎಲ್ಲ ಫುಲ್ ಧೂಳ ಕುಂತಿರುತ್ತೆ, ಅದು ಬೇರೆ ಫುಲ್ ಒಟ್ಟು ಧೂಳ ಬರ್ತಾನೆ ಇರುತ್ತೆ ನಮ್ಮ ಮನೆ ಹತ್ರ ಅಂತೂ, ಒಂಟಿ ಮನೆ ಎಲ್ಲ, ಅದಕ್ಕೋಸ್ಕರ ಪಕ್ಕ ಪಕ್ಕ ಯಾವುವು ಆ ಕಡೆ ಈ ಕಡೆ ಮನೆ ಇಲ್ಲಲ್ಲ, ಫುಲ್ಲು ಒಂಟಿ ಮನೆ, ಅದಕ್ಕೋಸ್ಕರ ಧೂಳ ಬಂದೇ ಬರುತ್ತೆ. ನೀಟಾಗೆಲ್ಲ ನೀರು ಬಿಟ್ಕೊಂಡು ಒಟ್ಟು 6 ತಿಂಗಳಿಗೊಂದ್ಸರಿ ಕ್ಲೀನ್ ಮಾಡ್ತಾನೆ ಇರ್ತೀವಿ ಮನೆಯನ್ನು. ಅಂದರೆ 6 ತಿಂಗಳಿಗೋಸ್ಕರ ಈ ಥರ ನೀರು ಬಿಟ್ಟು ಕ್ಲೀನ್ ಮಾಡ್ತೀವಿ. ಮತ್ತು ವಾರಕ್ಕೊಂದ್ಸಲ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾನೆ ಇರ್ತೀವಿ ಮನೆ, ಅಲ್ಡುತ್ತಿರುತ್ತೆ ಮಕ್ಕಳಿರೋದ್ರಿಂದ. ಈ ಥರ ನೀರು ಬಿಟ್ಟೆಲ್ಲ ವಾಶ್ ಮಾಡೋದು 6 ತಿಂಗಳಿಗೊಂದ್ಸರಿ ಮಾಡ್ತೀವಿ. ಅದಾದಮೇಲೆ ಇವತ್ತು ಸಾಕಾಗೋಯ್ತು ಫುಲ್ ದಿನ ಮಕ್ಕಳನ್ನ ನೋಡ್ಕೊಂಡು ಸಾಮಾನೆಲ್ಲ ಆ ಕಡೆ ಈ ಕಡೆ. ಇವನು ನನ್ನ ರೂಮ್ ತೊಳಿಬೇಕಾದ್ರೆ ಆ ಕಡೆ ರೂಮಿಗೆ ಕರ್ಕೊಂಡೋಗಿದ್ದೆ ಪಾಪುನ. ಅವನು ಆಟ ಆಟ ಮಾಡ್ತಾಯಿದ್ದ, ಆ ಕಡೆ ರೂಮಾಗ ಮಲ್ಗಂಗಿಲ್ಲ ಏನಿಲ್ಲ, ಮೇಲೆ ಮಲಗಿಸ್ಕೊಂಡ್ರೆ ಮಾತ್ರ ಮಲ್ಕೊತಿದ್ದ. ನನ್ನ ಮಗಳು ನಾನು ಮಲ್ಕೊತೀನಿ ಅಂತ ಬಂದಿದ್ದಾಳೆ. ಇದು ಈ ಕಡೆ ರೂಮಿಂದ ಕ್ಲಿಪ್ಸ್ ಏನೋ, ಆದರೆ ಆ ಕಡೆ ರೂಮ್ಗೆ ಹೋದಾಗ ಅವ್ನು ಮಲ್ಕೊಳ್ಳಿಲ್ಲ ಜಲ್ದಿ ಜಲ್ದಿ. ಅದಕ್ಕೆ ನಮ್ಮ ರೂಮ್ ತೊಳ್ಕೊಂಡು ಮತ್ತೆ ಬೆಡ್ ಹಾಕ್ಕೊಂಡು ಮಲ್ಕೊಂಡು ಅವನಿಗೆ ಜೋಕಾಲಿ ಬೇಕಾಯಿತು. ಅದು ಬೇರೆ ಎಲ್ಲ ಬಿಚ್ಚಿದ್ವ, ನೀರು ಹೊಡೆದಿದ್ದು ನೆಂದೋಗಿತ್ತಂತ. ನನ್ನ ಮಗಳು ಕೂಡ ನಾನು ಮಲ್ಕೊಂತೀನಿ ಅಂತೇಳಿ ಪಕ್ಕದಲ್ಲಿ ಬಂದು ಮಲ್ಕೊಂಡಿದ್ದಾಳೆ. ಅವನ್ನ ಮಾತಾಡ್ಸ್ಕೊಂತ ಅವ್ನು ಮಲ್ಕೊಂಡು ಹಿಂಸೆ ಮಾಡಿ ಎಬ್ಸೋದೇ ಒಂದು ಅವಳಿಗೆ. ನಾನು ಮಲ್ಕೊಂತೀನಿ ಅಂತೇಳಿ ಮಲ್ಕೊಂಡು ಅವನಿಗೆಲ್ಲ ಎದ್ದೇಳು ಎದ್ದೇಳು ಅಂತ ಏನೇನೋ ಮುದ್ದಾಡ್ಕೊತ ಇದ್ದಾಳೆ ಅವನ್ನ. ಮತ್ತು ಸ್ವಲ್ಪ ಹೊತ್ತಾದ್ಮೇಲೆ ಇಬ್ಬರು ಮಲ್ಕೊಂಡ್ರು. ಅವ್ನು ಬರ್ಲು ಮಾಡಿ ಮಲ್ಕೊಂಡಿರೋದು ನೋಡಿ ಇವಳು ಕೂಡ ಮಲ್ಕೊಂಡ್ಲು. ಅವನು ಎದ್ದೇಳ್ತಾ ಇದ್ದಾನೆ ಆವಾಗಲೇ. ನನ್ನ ಮಗಳು ಮಲ್ಕೊಂಡಾಗ ಕೂಡ ಅವನ್ನ ಮುದ್ದಾಡ್ಕೊತಾನೆ ಇರ್ತಾಳೆ. ರಾತ್ರಿ ಯಾವಾಗಾದರೂ ಎಚ್ಚರ ಆದ್ರೂ ಅವನ್ನ ಮುದ್ದಾಡ್ಕೊತಾನೆ ಇರ್ತಾಳೆ. ಅದಾದಮೇಲೆ ಫ್ಯಾನ್ ತಗೊಂಡು ಒಂದು 2 ವರ್ಷ ಆಯಿತು. ನನ್ನ ಮಗಳು ನಾಮಕರಣಕ್ಕೆ ತಗೊಂಡಿದ್ದೆ. ಫುಲ್ ಅವಾಗ ಸೆಕೆಗಾಲ ಇತ್ತು ಅಂತೇಳಿ ಅವರು 6 ತಿಂಗಳು ವಾರಂಟಿ ಕೊಟ್ಟಿದ್ದರು. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು 2 ವರ್ಷ ಆಗಿದೆ ಆವಾಗಲೇ, ಇನ್ನೂ ಯೂಸ್ ಆಗ್ತಿದೆ. ಅಂದರೆ ನಾವು ಯೂಸ್ ಮಾಡ್ತಾನೆ ಇರ್ಬೇಕು ಯಾವಾಗಲೂ, ಚಾರ್ಜ್ ಹಾಕ್ಕಂತ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿದ್ವಿ, ಮನೆ ತೊಳೆದಿದ್ವಲ್ಲ ಅದಕ್ಕೋಸ್ಕರ ನೈಟೇ ಆಗೋಯ್ತು. ಮಲ್ಕೊಳೋಷ್ಟೊತ್ತಿಗೆ 12 ಗಂಟೆ ಆಯಿತು. ಎಲ್ಲ ಸ್ವಲ್ಪ ಹೊಂದ್ಸಿಡೋಣ ಅಂತ ಹೊಂದ್ಸಿಡ್ತಾ ಇದ್ದೀವಿ ಈಗ. ಇನ್ನು ಅಡುಗೆ ಎಲ್ಲ ಮಾಡಿಲ್ಲ, ಇನ್ನು ಮಾಡಬೇಕು. ಸ್ವಲ್ಪ ಎಲ್ಲ ಹೊಂದ್ಸೋಣ ಅಂತೇಳಿ ನನ್ನ ಮಗಳಿಲ್ಲ ಅಂದರೆ ಬಿಡೋದಿಲ್ಲ ಏನು ಸಾಮಾನು, ಅದಕ್ಕೋಸ್ಕರ ಸ್ವಲ್ಪ ಹೊಂದ್ಸಿಡೋಣ ಎಲ್ಲ ಅಂತೇಳಿ ಜೋಡಿಸ್ತಾ ಇದ್ದೀವಿ. ಮಂಚದ ಮೇಲೆ ಎಲ್ಲ ಇಟ್ಟಿದ್ವಿ, ಅದಕ್ಕೋಸ್ಕರ ಮಲ್ಕೊಳಕ್ಕೆ ಕೂಡ ಬೇಕಾಯ್ತು ಜಾಗ. ಅದಕ್ಕೋಸ್ಕರ ಎಲ್ಲ ಹೊಂದ್ಸಿಟ್ಟು ಇವಾಗ ಅಡುಗೆ ಮಾಡಬೇಕು. ರೈಸ್ ಮತ್ತು ಶೇಂಗಾ ಹೋಳಿ ಮಾಡಬೇಕಂತ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಬಾಯ್.